Hi, ಇದು ಸಂಡೇ ಮಾರ್ನಿಂಗ್. ಸೊ ಇವತ್ತು ನಾನು ಬೆಳಿಗ್ಗೆ ಫೋರ್ ತರ್ಟಿಗೆ ಎದ್ದಿದ್ದೆ, because ನಮ್ಮೂರಲ್ಲಿರೋ ಹೊಲದಲ್ಲಿ ಮುನೇಶ್ವರ ಮತ್ತು ಗಂಗಮ್ಮ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಬೆಳಿಗ್ಗೆನೇ ಜಲ್ದಿ ಎದ್ದು ದೇವ್ರಿಗೆ ಬೆಳಿಗ್ಗೆ ನೈವೇದ್ಯ ಮಾಡ್ಕೊಳ್ಳೋಕ್ಕೆ ಅನ್ನ ಮತ್ತು ನಾಷ್ಟಕ್ಕೆ ಎರಡಕ್ಕೂ ಅನ್ನ ಮೊಟ್ಟೆ ಎಲ್ಲ ಬೇಯಿಸ್ಕೊಂಬಿಟ್ವಿ ಇಲ್ಲೇ. ಆ್ಯಂಡ್ ಹೇಳ್ತಾರೆ ಮೊಟ್ಟೆ ಬೇಯಿಸ್ಕೊಬೇಕಾದ್ರೆ ಹೊಸ ಮೊಟ್ಟೆ ಆಗಿದ್ದರೆ ಚಿಪ್ಪೆ ಕರೆಕ್ಟಾಗಿ ಬಿಡಲ್ಲ ಅಂತ, ಆ ಮೊಟ್ಟೆನೂ ಕೂಡ ತೆಗಿಬೇಕಾದ್ರೆ ಬಂದುಬಿಡುತ್ತೆ ಅಂತ. ಸೊ ಅದಕ್ಕೆ ಆನಿಯನ್ ಚಿಪ್ಪೆ ಹಾಕಿ ಬಿಟ್ಟು ಹಾಕಿದ್ರೆ ಅದು ಕರೆಕ್ಟಾಗಿ ಬಿಡಿಸ್ಕೊಬೋದು ಅಂತ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ಮಸಾಲ ಎಲ್ಲ ನಾವು ಇಲ್ಲಿಂದನೇ ರುಬ್ಕೊಂಡು ಹೋಗ್ತಾ ಇದ್ದೀವಿ. ಮುನೇಶ್ವರ ಮಾಡಬೇಕು ಅಂದ್ವಲ್ಲ, ನಾನ್ ವೆಜ್ಜೇ ಅಲ್ವಾ ಮಾಡೋದು. ಸೊ ಅದಕ್ಕೆ ಇಲ್ಲಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಮಸಾಲಾನು ಇಲ್ಲಿಂದನೇ ರುಬ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಅವತ್ತು ಕರೆಂಟ್ ಕೂಡ ಇರಲಿಲ್ಲ. ಸೊ ಅದಕ್ಕೆ ನಮ್ಮ ಅಮ್ಮನ ಮನೇಲಿ ಹೋಗಿ ರುಬ್ಕೊಂಡೆ ನಾನು ಮಸಾಲಾನ. ಈಗ ಹೋಗ್ತಾ ಇದ್ದೀವಿ ನಮ್ಮೂರ ಹತ್ರ. ದಾರಿಲೇ ಕೋಳಿ ತೊಗೊಳ್ಳೋಣ ದೇವ್ರಿಗೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಮಟನ್ ಕೂಡ ಮಾಡ್ತೀವಿ, ಬಟ್ ಅಷ್ಟು ದೊಡ್ಡದಾಗೇನು ಫಂಕ್ಷನ್ ಥರ ಮಾಡ್ತಿಲ್ಲ ಅನ್ನೋ ರೀಸನ್ಗೆ ಮಟನ್ನ ನಮ್ಮ ಫ್ಯಾಮಿಲಿಯವ್ರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡ್ವಿ. ಇನ್ನು ಚಿಕನ್ ಕುಯ್ಯೋದಕ್ಕೆ ಎರಡು ತೊಗೊಂಡಿದ್ವಿ. ಆ್ಯಂಡ್ ಈ ಗಾಡಿ ನಮ್ಮ ಭಾವ ಓಡಿಸ್ತಿರೋದು. ಈ ಗಾಡೀಲಿ ನಮ್ಮ ಭಾವ, ನಾನು, ನಮ್ಮ ಅಕ್ಕ, ನಮ್ಮ ಮಮ್ಮಿ ಇಷ್ಟು ಜನ ಇದ್ವಿ.
ನಮ್ಮಮ್ಮ.
ಆ್ಯಂಡ್ not so surprisingly ನಮ್ಮ ಅಪ್ಪು ಬಂದ್ಬಿಟ್ಟು ಆ ಕೋಳಿನ ಅವ್ರ ಕಾರ ಕಾಲ ಹತ್ರ ಇಟ್ಟಿದ್ದಕ್ಕೆ ಅದನ್ನು ಚೆನ್ನಾಗಿ ಆಟ ಆಡಿಸ್ಕೊಂಡು ಅದ್ರದ್ದು ಅದು ಮಮ್ಮಿ ನೋಡು ಕೂಗ್ತಿದೆ, ಹಂಗೆ ಮಾಡ್ತಿದೆ, ಹಿಂಗೆ ಮಾಡ್ತಿದೆ ಅಂತೆಲ್ಲ ಒಳ್ಳೆ ಕಾಮೆಂಟ್ರಿ ಕೊಟ್ಕೊಂಡು ಹೋಗ್ತಾಯಿದ್ವಿ. ಆ್ಯಂಡ್ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನಾವು ನಮ್ಮ ಹೊಲ್ದ ಹತ್ರ ಹೋದ್ವಿ. ಫಸ್ಟು ಗಂಗಮ್ಮ ಪೂಜೆ ಮಾಡೋಕ್ಕೆ ನಮ್ಮ ಅಕ್ಕ, ಅವ್ರ ಕೋ ಸಿಸ್ಟರು ಮತ್ತು ಅವ್ರ ಅತ್ತೆ ಎಲ್ಲ ಸೇರಿ ಪೂಜೆ ಮಾಡಿದ್ರು. ತುಂಬ ಬಿಸಿಲಿರೋದ್ರಿಂದ ಅಲ್ಲಿ ಬೇರೆ ಮರಳು ಜಾಸ್ತಿ ಇತ್ತು. ಮಕ್ಕಳ್ಯಾರು ಪೂಜೆಗೆ ನಿಂತ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಬಿಸಿ ಬಿಸಿ ಕಾಲೆಲ್ಲ ಸುಡ್ತಿದೆ ಅಂತ. ಈವನ್ ಇವ್ರೂ ಅಷ್ಟೇ, ಅಲ್ಲಿ ಪೂಜೆ ಮಾಡಿಬಿಟ್ಟು ಈ ಕಡೆ ಓಡ್ಬಂದು ಚಪ್ಪಲಿ ಹಾಕ್ಕೊಂಡು ನಿಂತಿದ್ವಿ. ಆ್ಯಂಡ್ ನೆಕ್ಸ್ಟು ಮುನೇಶ್ವರ ಮಾಡೋಕ್ಕೆ ಹಂಗೆ ಹೋಗ್ತಾಯಿದ್ದೀವಿ. ಸೊ ಇದು ಅವ್ರ ಹೊಲದಲ್ಲೇ ಅವರೇ ಕಟ್ಟಿರೋದು, ನಮ್ಮ ಅಕ್ಕ ಅವ್ರ ಅತ್ತೆಯವರೇ ಕಟ್ಟಿಸಿರೋದು ಮುನೇಶ್ವರನ. ಪ್ರತಿ ವರ್ಷವೂ ಮಾಡ್ತಿರ್ತಾರೆ. ಆ್ಯಂಡ್ ಹೋದ ವರ್ಷ ಮಾಡಬೇಕಾದ್ರೆ ತುಂಬಾ ಮಳೆ ಇತ್ತು. ಆ್ಯಂಡ್ ಈ ವರ್ಷ ಮಾಡಬೇಕಾದ್ರೆ ತುಂಬಾ ಬಿಸಿಲಿತ್ತು. ಪೂಜೆ ಆಗೋ ತನಕ ಎಲ್ಲರೂ ಸುಮ್ಮನೆ ಇದ್ದರು. ಆಮೇಲೆ ಮಕ್ಕಳಿಗೆ ಪಿಕ್ನಿಕ್ ಸ್ಪಾಟ್ ಥರ ಆಗೋಗಿತ್ತು. ದೊಡ್ಡವರೆಲ್ಲ ಹೊಂಗೆ ಮರದ ಕೆಳಗಡೆನೇ ಅಡುಗೆ ಎಲ್ಲ ಮಾಡಿದ್ರು. ಆ್ಯಂಡ್ ಚಿಕ್ಕವ್ರಿಗೆಲ್ಲ ಆಟ ಆಡೋಕ್ಕೆಲ್ಲ ಚೆನ್ನಾಗಿತ್ತು ಅಲ್ಲಿ, because ನೆರಳಿತ್ತು. ಮ ಪೂಜೆ ಆದ ತಕ್ಷಣ ಎಲ್ಲರೂ ಆಟ ಆಡೋಕ್ಕೆ ಹೋದರು, ಅಲ್ಲೇ ಆಟ ಆಡ್ತಿದ್ರು. ಆ್ಯಂಡ್ ಈವನ್ ದೊಡ್ಡದಿತ್ತು ಹೊಂಗೆ ಮರ, ಸೊ ಅಲ್ಲಿ ಅಡುಗೆ ಮಾಡಿ ಆಟ ಆಡೋಕ್ಕೂ ಇತ್ತು. ಆ್ಯಂಡ್ ಒಂದು ಬಂಡೆ ಕಲ್ಲಿತ್ತು ಅಲ್ಲಿ, ಸ್ವಲ್ಪ ದೊಡ್ಡದೇ ಇದೆ ಅದು, ಲೈಕ್ ಮಿನಿ ಬೆಟ್ಟ ಥರ ಇತ್ತು. ಅದ್ರ ಮೇಲೆ ಹತ್ತಿ ಇಳಿಯೋದು ಆ ಥರ ಎಲ್ಲ ಮಾಡಿ ಆಟ ಆಡ್ತಿದ್ರು.
ಇದೆಲ್ಲ ಆದಮೇಲೆ ಅಡುಗೆ ಎಲ್ಲ ರೆಡಿ ಆದಮೇಲೆ ಮಕ್ಕಳು ನಾವೆಲ್ಲ ಕೂತ್ಕೊಂಡು ಚೆನ್ನಾಗಿ ತಿಂದ್ವಿ ನಾನ್ ವೆಜ್ನ. ಆ್ಯಂಡ್ ಮಟನ್ ನಮಗೆಲ್ರಿಗೂ ಜಾಸ್ತಿನೇ ಇಷ್ಟ ಆಯಿತು ಚಿಕನ್ಗಿಂತ. ನೆಕ್ಸ್ಟ್ ಸೊ ಊಟ ಎಲ್ಲ ಆದಮೇಲೆ ನಮ್ಮ ದಾಜಿ ಬೀನ್ಸ್ ಹಾಕಿದ್ರು, ಇನ್ನೂ ಬಂದಿಲ್ಲ ಅದು. ಅದು ನೀರು ಬಿಡ್ತಾಯಿದ್ರು. ಆವಾಗ ಎಲ್ಲರೂ ಮಕ್ಕಳೆಲ್ಲ ರೈನ್ ಡ್ಯಾನ್ಸ್ ಥರ ಆಟ ಆಡಿದ್ರು. ಸೊ ನಮ್ಮ ಸಂಡೇ ಈ ಥರ ಸ್ಪೆಷಲ್ ಆಯಿತು. Please guys subs.